ಇದೊಂದು ಅತ್ಯಂತ ಸಂತೋಷದ ಕಥೆ ಇದು ಸ್ವಲ್ಪ ಚಿಂತೆಗೆ ಹಚ್ಚುವಂಥದ್ದು ಹಿಂದೆ ಅವಧ ಪ್ರಾಂತ್ಯ ಅಂತ ಇತ್ತು ಅಲ್ಲಿ ಸಾದತ್ ಅಲಿ ಖಾನ್ ಅಂತ ಒಬ್ಬ ರಾಜ ಅವನ ಮೂರನೇ ಮಗ ಘಾಜಿ ಉದ್ದೀನ್ ಅನ್ನುವಂಥ ಮನುಷ್ಯ ಸಾವಿರದ ಎಂಟುನೂರ ಹದಿನಾಲ್ಕರಿಂದ ಇಪ್ಪತ್ತೇಳರವರೆಗೂ ಆ ಪ್ರಾಂತ್ಯದ ನವಾಬ ಆಗಿದ್ದ ಅವನ ಕಲೆ ಬಗ್ಗೆ ಸಂಗೀತದ ಬಗ್ಗೆ ತುಂಬ ಪ್ರೀತಿ ಅವನ್ ಕಟ್ಟಡ ಕಟ್ಸಿದಾನ್ರೀ ಎಂತೆಂತ ಚಂದ ಕಟ್ಟ ಕಟ್ಸಿದಾನೆ ಮೋತಿಮಹಲ್ ಅನ್ ಸಂಕೀರ್ಣದೊಳಗೆ ಚತ್ತರ್ ಮಂಜಿಲ್ ಮುಬಾರಕ್ ಮಂಜಿಲ್ ಶಾ ಮಂಜಿಲ್ ಅನ್ನುವಂಥ ಸುಂದರವಾದ ಕಟ್ಟಡ ಕಟ್ಟಿಸಿದ್ದ ಅವನಿಗೊಬ್ಬ ಯುರೋಪಿಯನ್ ಇದ್ಲು ಆಕೆ ನೆನಪಿಗೆ ಅಂತ ವಿಲಾಯತ್ ಭಾಗ ಅಂತ ಒಂದು ಕಟ್ಟಡ ಕಟ್ಟಿಸಿದ್ದ ಭಾರತೀಯ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ಅವರೊಂದಿಗೆ ಸೇರಿಸಿ ದೊಡ್ಡ ದೊಡ್ಡವರು ಜಾರ್ಜ್ ಬೀಚೆ ಅಂಥವ್ರನ್ನೆಲ್ಲ ಪ್ರೋತ್ಸಾಹ ಮಾಡಿ ಕಲೆ ಬೆಳೆಸ್ತಿದ್ದ ಅವನ ಆಸ್ಥಾನದಲ್ಲಿ ಅನೇಕ ಜನ ಗಾಯಕರು ಅದೇ ಕಾಲದಲ್ಲಿ ಗೋಲಾಗಂಜ್ ಅನ್ನೋ ಒಂದು ಸಣ್ಣ ಹಳ್ಳಿ ಕ್ಲಬ್ ಹೈದರ್ ಖಾನ್ ಅಂತ ಹುಡುಗ ಇದ್ದ ನಿಜವಾಗ್ಲೂ ಕಲಾವಿದ ಅತ ಆದ್ರೆ ದುರ್ದೈವ ಅಂದರೆ ಬಹಳಷ್ಟು ಜನ ಕಲಾವಿದರಿಗೆ ಹಂಗಿರುತ್ತೆ ಜಗತ್ತಿನ ವಿಷಯನೇ ಗೊತ್ತಿರಲ್ಲ ಅವ್ರಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ ಸಂಗೀತ ಬಿಟ್ಟರೆ ತನ್ನ ಸುತ್ತಮುತ್ತಲ ನಡೆಯುವಂಥ ಯಾವ ವಿಷಯದ ಅರಿವು ಕೂಡ ಆತನಗಿರಲಿಲ್ಲ ಜನ ಅವನನ್ನು ಹುಚ್ಚ ಅಂತ ಇದ್ರು ಹುಚ್ಚ ಹೈದರ್ ಮೂರ್ಖ ಹೈದರ್ ಅಂತಿದ್ರು ಇವತ್ತು ಹಾಗೆ ತಾನೆ ಸ್ವಾಮಿ ಯಾವುದೋ ಒಂದು ವಿಷಯದ ತಲ್ಲಿನರಾಗಿ ಉಳಿದದ ಪ್ರಪಂಚ ಇಲ್ಲ ಅಂತ ಅನ್ನೋದಾದರೆ ಜನ ಹುಚ್ಚ ಅಂತಾರೆ ಯಾರು ಬೇಕಾದರೂ ಅವ್ನು ಮೋಸ ಮಾಡಬಹುದಾಗಿತ್ತು ಅದು ಅಲ್ಲದೆ ಮಗು ಥರ ಇದ್ದುಬಿಟ್ಟ ಅವನು ಯಾವಾಗ ಏನು ಮಾಡ್ತಾನೋ ಏನು ಹೇಳ್ತಾನೋ ಗೊತ್ತಾಗೋ ಹಂಗಿರಲಿಲ್ಲ ಅವನ ಪ್ರಪಂಚನೇ ಬೇರೆ ಇತ್ತು ಒಂದು ದಿವಸ ನವಾಬ ಕುದುರೆ ಮೇಲೆ ಕೂತು ಗೋಮತಿ ನದಿ ದಂಡೆಗೆ ಹೋಗ್ತಿದ್ದಂತೆ ಅಲ್ಲಿ ಯಾರೂ ಹಾಡೋದು ಕೇಳಿಸ್ತು ಕುದುರೆ ಬಿಟ್ಟ ನಿಂತು ತನ್ಮಯ್ತಿ ಎಂದ ಕೇಳ್ದ ಏನು ಹಾಡೋದು ಅದ್ಭುತವಾದ ಹಾಡು ಹೋಗಿ ಅವನು ಹೇಳ್ದಂತೆ ನಿನ್ನ ಏನಪ್ಪ ಅಂತ ಕೇಳ್ದ ನನ್ನ ಹೆಸರು ಹೈದರ್ ಅಂದಾತ ಹೈದರ್ ನಮ್ಮ ಮನೆಗೆ ಬಂದು ಹಾಡ್ತೀವನು ಹುಡುಗ ಅಂತ ಕೇಳ್ದ ನವಾಬ ಹೈದರ್ ಇವನು ಇವ್ನು ಯಾರು ಅಂತ ಗೊತ್ತಿಲ್ಲ ಚಿಂತೆನೂ ಇಲ್ಲ ಓ ಬರ್ತೀನಲ್ಲ ನಿನ್ನ ಮನೆ ಗೊತ್ತಿಲ್ಲ ನನಗೆ ಹೆಂಗೆ ಬರೋದು ಅಂದ ನವಾಬ ಹೇಳ್ದ ಚಿಂತೆ ನಾನು ಕರ್ಕೊಂಡು ಹೋಗ್ತೀನಿ ನಾ ನಾನು ಕುದುರೆ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ ರಥದಲ್ಲಿ ಕರ್ಕೊಂಬಂದ ಆ ಹುಡುಗ ದಾರಿಯಲ್ಲಿ ಹೇಳ್ತಾನೆ ಬರ್ತೀನಿ ಒಂದು ಕಂಡೀಷನ್ ಅಂದ ಏನು ಕಂಡೀಷನ್ನು ನಾನು ತಿನ್ನೋದಕ್ಕೆ ಪೂರಿ ಪಲ್ಯ ಕೊಡಬೇಕು ಕೊಟ್ರೆ ಹಾಡ್ತೀನಿ ಅಂದ ಅಯ್ಯೋ ಬಾರಪ್ಪ ಸ್ನೇಹಿತ ನೀನು ಬರೀ ಪೂರಿ ಪಲ್ಯ ಆಯ್ಕೆ ನಿನಗೇನು ಬೇಕೋ ಅದು ಕೊಡ್ತೀನಿ ಬಾ ಅಂದ ಕರ್ಕೊಂಡು ನವಾಬನ ಮನೆ ಪ್ರವೇಶ ಮಾಡುವಾಗ ಮಾತ್ರ ಹೈದರ್ ಖಾನೇ ಗಾಬರಿ ಆಯ್ತು ಇಷ್ಟು ದೊಡ್ಡ ಮನೆ ಕಂಡೇ ಇರಲಿಲ್ಲ ಅವನು ಆದರೂ ಪೂರಿ ಪಲ್ಯ ಕೊಟ್ಟ ತಕ್ಷಣ ಕುಳಿತುಕೊಂಡು ಹೈದರ್ ಚಂದ ಹಾಡಿದ ನವಾಬ ಮೈ ಮರೆತು ಬಿಟ್ಟ ಹೇಳಿದ್ನಲ್ಲ ಅದನ್ನ ಸ್ವಭಾವನ ವಿಚಿತ್ರ ಅಂಥೇಳಿ ಈ ನವಾಬ ಹಾಡಿನ ಗುಂಗ್ನಲ್ಲಿ ಹೈದರ್ ಹಾಡಿಸೋ ನಿಲ್ಸಿಬಿಟ್ಟ ಏ ಗೆಳೆಯ ನಿನ್ನ ಕುರ್ಚಿ ಪಕ್ಕ ಇದೆಯಲ್ಲ ಹುಕ್ಕ ಹುಕ್ಕ ಕೊಡು ನಾನು ಹೊಬ್ಸಪ್ ಹಾಕಿಕೊಡು ನಾನು ಸೇದಬೇಕು ಅಂದ ನವಾಬನಿಗೆ ರಸಭಂಗ ಆದಂಗೆ ಆಯಿತು ಒಳ್ಳೆ ಹಾಡು ಕೇಳುವಾಗ ಇದೇ ನಿಲ್ಲಿಸ್ಬಿಟ್ಟ ಹಾದಿಯಲ್ಲಿ ಇವನು ಆಯಿತು ಅವನ ಹೊಗೆಸಪ್ಪು ಕೊಡಿಸಿ ಅವ್ನು ಮೇಲೆ ಹೇಳಿದಂತೆ ನೋಡೋ ಇನ್ಮೇಲೆ ಹುಷಾರಾಗಿರ್ಬೇಕು ನೀನು ನಾನು ಸಾಮಾನ್ಯ ಮನುಷ್ಯ ಅಲ್ಲ ನವಾಬ ಇನ್ನು ನಡು ನಡು ನಿಲ್ಲಿಸಿ ಹಾಡು ನಿಲ್ಲಿಸಿ ಅದು ಬೇಕೋ ಇದು ಬೇಕು ಅನ್ಬಾರ್ದು ಬಿಡು ಆಮೇಲೆ ನಿನಗೇನು ಬೇಕು ಕೊಡ್ತೀನಿ ನಾನು ನಾನು ಮೈ ಮರಿಯೋ ಹಾಗೆ ಹಾಡಬೇಕು ನೀನು ಹಾಗೆ ಹಾಡದಿದ್ದರೆ ನಿನ್ನ ಕೈಕಾಲು ಕಟ್ಟಿ ಗೋಮತಿ ನಡುವಿನ ಮಡುವಿನೊಳಗೆ ನಳಗ್ ಹುಷಾರಾಗಿರು ಅಂದ ಹೈದರ್ ಖಾನನ್ ಬಾಯಿನೇ ಹೋಯ್ತು ಆದರೂ ನೀರು ಕುಡಿದು ನಿಧಾನವಾಗಿ ಕಣ್ಣು ಮುಚ್ಚಿ ಹಾಡಿದ ಮೈ ಮ್ಯಾಲೆ ಬೆವರು ಎಳೀತಿತ್ತು ಅದೃಷ್ಟ ಚೆನ್ನಾಗಿತ್ತು ನವಾಬನಿಗೆ ಭಾಳ ಇಷ್ಟ ಆಯಿತು ಗಾಯನ ಮುಗಿದ ಮೇಲೆ ನವಾಬ ಚಪ್ಪಾಳೆ ತಟ್ಟಿ ಸಂತೋಷ ಹೇಳಿ ನಿನಗೇನು ಬೇಕು ಹೇಳೋ ಹೈದರ ಕೊಡ್ತೀನಿ ನಾನು ಅಂದ ಆಗ ಹೈದರ್ ಹೇಳಿದ ಮಾತು ಸ್ವಾಮಿ ಶ್ರೇಷ್ಠ ಕಲಾವಿದ ಮಾತ್ರ ಹೇಳ್ಬೋದಾದದ್ದು ಹುಜೂರ್ ನಂದು ಒಂದೇ ಕೋರಿಕೆ ಇದೆ ನಿಮ್ಮೊಳಗೆ ದಯವಿಟ್ಟು ನಡೆಸ್ಕೊಡ್ಬೇಕು ಏನು ಇನ್ನೆಂದೂ ನಿಮ್ಮ ಮುಂದೆ ಹಾಡೋಕೆ ಹೇಳಬೇಡಿ ನನಗೆ ಯಾಕಂದರೆ ನಿಜವಾದ ಕಲಾವಿದ ಎಂದೂ ಒತ್ತಡದಲ್ಲಿ ಹಾಡೋಕೆ ಸಾಧ್ಯ ಇಲ್ಲ ನೀವು ನವಾಬರು ಬೇರೆ ತೃಪ್ತಿ ಆಗ್ತಿದ್ರೆ ನಾನು ಕೊಲಸೇ ಬಿಡ್ತೀರಿ ನೀವು ಒಂದು ಮಾತು ಸ್ವಾಮಿ ನೀವು ಸತ್ತರೆ ಮತ್ತೊಬ್ಬ ನವಾಬ ಬರ್ತಾನೆ ಆದ್ರೆ ನಾನು ಸತ್ರೆ ಮತ್ತೊಬ್ಬ ಹೈದರ್ ಖಾನ್ ಬರೋದಿಲ್ಲ ಅಂತ ಹೇಳಿದ ಅರಮನೆಯಿಂದ ಓಡಿ ಹೋಗ್ಬಿಟ್ಟಂತೆ ಇದು ನಿಜ ಅಲ್ವೇ ಒಬ್ಬ ಅಧಿಕಾರಿ ಹೋದರೆ ಮತ್ತೊಬ್ಬ ಅಧಿಕಾರಿ ಬರ್ತಾನೆ ಒಬ್ಬ ದೊಡ್ಡ ನಾಯಕ ಸತ್ತರೆ ಮತ್ತೊಬ್ಬ ನಾಯಕ ಬರ್ತಾನೆ ಆದ್ರೊಬ್ಬ ಕಲಾವಿದ ಸತ್ರೆ ಅಂತ ಕಲಾವಿದ ಬರ್ತಾನೆ ಅಂತ ಹೇಳೋಕೆ ಸಾಧ್ಯ ಇಲ್ಲ ಯಾಕಂದರೆ ಸಾಹಿತ್ಯ ಸಂಗೀತ ಕಲೆ ಇವ ಇದಾವಲ್ಲ ರಾಜರನ್ನ ಅಧಿಕಾರಗಳನ್ನ ಆಜ್ಞೆಗಳನ್ನ ಮೀರಿದಂಥವು ಅವುಗಳ ಸಾಮ್ರಾಜ್ಯವೇ ಬೇರೆ ಅಂತೆ ಅವು ನೇರವಾಗಿ ಹೃದಯವನ್ನು ತಟ್ಟಿ ಕೆಲಕಾಲವಾದರೂ ಮನುಷ್ಯನನ್ನು ಈ ಆತಂಕದ ಪ್ರಪಂಚದಿಂದ ಎತ್ತಿ ಮೇಲೆ ಕೆತ್ತವಲ್ಲ ಅಂತಹ ಕಲಾವಿದರ ಸ್ಮರಣೆಯನ್ನು ನಾವು ಮಾಡಬೇಕು ಅವರಿಗೆ ಬಂಧನಗಳು ಬೇಡ ಪ್ರೀತಿಯಿಂದ ಇದ್ದಾಗ ಅದ್ಭುತ ಸಾಧನೆ ಆ ಕಲಾವಿದರಿಂದ ಆಗ್ತದೆ